ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಪ್ರಧಾನಿ narendra modi ನಿನ್ನೆಗೆ ಎಪ್ಪತ್ತೈದು ವರ್ಷಗಳನ್ನು ಮುಟ್ಟಿದ್ದಾರೆ. ಇದೇ ಈಗ bjp ಮತ್ತು congress ಒಳಗೆ ಚರ್ಚೆ ಆಗ್ತಾ ಇರೋ ಹಾಟ್ ಹಾಟ್ ವಿಷಯ. ಯಾಕಂದ್ರೆ bjp ಯ ನಿಯಮದಂತೆ ಎಪ್ಪತ್ತೈದು ವರ್ಷಗಳ ನಂತರ ಸಕ್ರಿಯ ರಾಜಕೀಯದಿಂದ ದೂರ ಉಳಿದುಕೊಳ್ಳಬೇಕು. ಲಾಲಕೃಷ್ಣ ಅಡ್ವಾಣಿ, ಬಿ ಎಸ್ yadiyurappa ಸೇರಿ ಬಹಳಷ್ಟು ನಾಯಕರು ಸಕ್ರಿಯ ರಾಜಕೀಯದಿಂದ ದೂರ ಉಳಿದಿರೋದನ್ನ ನಾವೆಲ್ಲರೂ ನೋಡಿದ್ದೀವಿ. ಈ ಸಮಯದಲ್ಲಿ ಪ್ರಧಾನಿ modi ವಿರುದ್ಧ ಇಂಥದ್ದೇ ಪ್ರಶ್ನೆಗಳು ಎದ್ದಿವೆ. modi ಅವರಿಗೆ ಎಪ್ಪತ್ತೈದು ವರ್ಷಗಳು ತುಂಬಿರೋದ್ರಿಂದ ಪಕ್ಷದ ನಿಯಮದಂತೆ ನಿವೃತ್ತಿ ಆಗ್ತಾರಾ? ನಿವೃತ್ತಿ ಆದರೆ modi ಅವರ ನಂತರ ಯಾರು ಅನ್ನೋ ಒಂದಷ್ಟು ಚರ್ಚೆಗಳು ನಡೀತಾ ಇದ್ರೆ, ಇನ್ನೊಂದು ಕಡೆ modi ನಾಯಕರಿಗೂ ನಿವೃತ್ತಿ ಅನ್ವಯ ಆಗತ್ತಾ ಅನ್ನೋ ಚರ್ಚೆಗಳು ಕೂಡ ನಡೀತಾ ಇವೆ. ಹಾಗಾದ್ರೆ modi ಅವರನ್ನ ವಿರೋಧ ಮಾಡ್ತಾ ಇರೋರು ಯಾರು? rss ಹೇಳೋದೇನು? ಮೋದಿಯ ಮುಂದಿನ ನಡೆ ಏನು? ಮೋದಿಯಂತಹ ನಾಯಕರಿಗೆ ನಿವೃತ್ತಿ ಅನ್ವಯಿಸಲ್ವಾ? ಕಾಂಗ್ರೆಸ್ಸಿಗರಿಗೆ ಮತ್ತು ಮಿತ್ರ ಪಕ್ಷಗಳಿಗೆ ಮೋದಿಯವರ ನಿವೃತ್ತಿಯ ಬಗ್ಗೆ ಅತಿಯಾದ ಚಿಂತೆ ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಕೆಲವೊಮ್ಮೆ ಕೆಲ ಮಹಾನಾಯಕರಿಗೆ ವಯಸ್ಸು ಯಾವತ್ತೂ ಅಡ್ಡಿಯಾಗಲ್ಲ. ಅಂತಹ ಎಪ್ಪತ್ತೈದರ ವಸಂತವನ್ನ narendra modi ಕೂಡ ತಲುಪಿದ್ದಾರೆ. ನಾಲ್ಕು ತಾಸುಗಳ ನಿದ್ರೆ, ದಿನವಿಡೀ ಕಾರ್ಯಚಟುವಟಿಕೆ, ಯಾವುದೇ ಯುವಕರಾದರೂ ನಾಚುವ ಹಾಗೆ ಯೋಗ, ಮನಕ್ಕೆ ಇನ್ನಷ್ಟು ಶಕ್ತಿಯನ್ನು ತುಂಬೋಕೆ ಉಸಿರಿನ ವ್ಯಾಯಾಮ, ಇವೆಲ್ಲವನ್ನ ನೋಡ್ತಾ ಇದ್ರೆ modi ಅವರಿಗೆ ಎಪ್ಪತ್ತೈದು ವರ್ಷ ಆಗಿದೆಯಾ ಅನ್ನೋ ಅನುಮಾನಗಳು ಬಂದು ಬಿಡುತ್ತವೆ. ಇದೇ ಸಮಯದಲ್ಲಿ modi ಸಕ್ರಿಯ ರಾಜಕೀಯದಿಂದ ನಿವೃತ್ತಿಯನ್ನ ಹೊಂದುತ್ತಾರಾ, bjp ನಿಯಮ ಇವರಿಗೆ ಅನ್ವಯ ಆಗೋದಿಲ್ವಾ ಅಂತ ಮೊದಲು ಮಾತನಾಡಿ ಲೇವಡಿಯನ್ನ ಮಾಡ್ತಾ ಇರೋದು congress ಮತ್ತೆ ಮಿತ್ರ ಪಕ್ಷಗಳು. ಇಲ್ಲಿ ಅಸಲಿಗೆ modi ಅವರು ನಿವೃತ್ತಿಯನ್ನ ಹೊಂದಬೇಕು ಅಂತ ಬಯಸ್ತಾ ಇರೋರು ಅವರನ್ನ ಭಾರತದ ನಾಯಕರಾಗಿ ಒಪ್ಪಿಕೊಂಡಿರೋ ಮತದಾರರು ಅಲ್ಲ, ಅಥವಾ ಎನ್ ಡಿ ಎ ಒಕ್ಕೂಟದ ಸಂಸದರು ಮತ್ತು ನಾಯಕರು ಅಲ್ಲ. ಇಂಥದ್ದೊಂದು ಕೂಗು ಕೇಳಿ ಬರ್ತಾ ಇರೋದು ಸತತ ಮೂರು ಸಂಸತ್ ಚುನಾವಣೆಗಳಲ್ಲಿ ಅವರನ್ನು ಎದುರಿಸೋಕೆ ಆಗದೆ ಸೋತು ಸುಣ್ಣವಾಗಿರೋ, ತಮ್ಮ ರಾಜಕೀಯ ಅಸ್ತಿತ್ವವನ್ನು ಉಳಿಸಿಕೊಳ್ಳೋಕೆ ಹೆಣಗಾಡ್ತಾ ಇರೋ ಪ್ರತಿಪಕ್ಷಗಳಿಂದ ಮಾತ್ರ. ಪಾಪರ್ರಿ, ಅವರು ತಾನೇ ಏನು ಮಾಡ್ತಾರೆ? ಚುನಾವಣೆಯಲ್ಲಿ ಸೋಲಿಸೋದಕ್ಕೆ ಆಗದೇ ಇದ್ದಾಗ ಹೆಂಗಾದರೂ ಸರಿ modi ಪ್ರಧಾನಿ ಕುರ್ಚಿಯಿಂದ ಇಳಿದ್ರೆ ಸಾಕು ಅನ್ನೋ ಯೋಚನೆ ಇದ್ದೇ ಇರುತ್ತೆ. ಆಗಲಾದರೂ ಚುನಾವಣೆಯಲ್ಲಿ ಎದುರಿಸೋಕೆ ಆಗದೇ ಇರೋ ವಿಪಕ್ಷಗಳು ಇಲ್ಲಿ ಆದರೂ ನಾವು ಗೆದ್ದಿದ್ದೀವಿ ಅಂತ ಹೇಳ್ಕೊಂಡು ಒಂದಷ್ಟು ಖುಷಿಯನ್ನು ಪಟ್ಕೊಳ್ಳೋ ಯೋಚನೆ ಮಾಡ್ತಾ ಇರುತ್ತವೆ. ಏನೋ ಅವರ ಖುಷಿಯನ್ನು ನಾವ್ಯಾಕೆ ಕಿತ್ಕೊಳ್ಳೋಣ, ಆದರೆ ಮಾಡ್ಕೊಳ್ಳಿ ಬಿಡಿ. ಇಲ್ಲಿ ಸೈದ್ಧಾಂತಿಕವಾಗಿ modi ವಿರೋಧ ಮಾಡೋರಿಂದ ಮಾತ್ರ ಬದಲಾವಣೆ ಆಗಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾನೆ ಇವೆ. ಹಾಗಾದ್ರೆ ಇವರೆಲ್ಲ ಇಷ್ಟೊಂದು ಬಡಿದುಕೊಳ್ತಾ ಇದ್ದಾರಲ್ಲ, ಪ್ರಧಾನಿಗಳ ನಿವೃತ್ತಿಗೆ ಏನಾದರೂ ನಮ್ಮ ಸಂವಿಧಾನದಲ್ಲಿ ಮಾನದಂಡ ಇದೆಯಾ ಅಂದರೆ, ಭಾರತದ ಸಂವಿಧಾನ ಹೇಳೋದು ಭಾರತದ ಪ್ರಜೆಯಾಗಿರಬೇಕು, ರಾಜ್ಯಸಭೆ ಅಥವಾ ಲೋಕಸಭೆಯ ಸದಸ್ಯರಾಗಿರಬೇಕು, ಇಲ್ಲ ಅಂದ್ರೆ ಪ್ರಧಾನಿಯಾಗಿ ನೇಮಕ ಆದ ಆರು ತಿಂಗಳುಗಳ ಒಳಗೆ ಉಭಯ ಸದನಗಳಲ್ಲಿ ಒಂದರ ಸದಸ್ಯರಾಗಿರಬೇಕು. ಲೋಕಸಭೆಯ ಸದಸ್ಯರಾಗಿದ್ರೆ ಕನಿಷ್ಠ ಇಪ್ಪತ್ತೈದು ವರ್ಷ ವಯಸ್ಸಾಗಿರಬೇಕು. ರಾಜ್ಯಸಭೆಯ ಸದಸ್ಯರಾಗಿದ್ರೆ ಕನಿಷ್ಠ ಮೂವತ್ತು ವರ್ಷ ಮೇಲ್ಪಟ್ಟಿರಬೇಕು. ಆದ್ರೆ ಎಲ್ಲೂ ಗರಿಷ್ಠ ವಯೋಮಿತಿಯ ನಿಬಂಧನೆ ಅನ್ನೋದು ಇಲ್ಲ. ಲೋಕಸಭೆಯಲ್ಲಿ ಶಾಸಕಾಂಗ ಪಕ್ಷದ ನಾಯಕನಾಗಿ ಬಹುಮತವನ್ನು ಹೊಂದಿರೋವರೆಗೂ, ಇಲ್ಲ ಅಂದ್ರೆ ಲೋಕಸಭೆ ವಿಸರ್ಜನೆ ಆಗೋವರೆಗೂ ಪ್ರಧಾನಿ ತಮ್ಮ ಕಾರ್ಯವನ್ನ ನಿರ್ವಹಣೆ ಮಾಡಬಹುದು. ದೇಶವನ್ನ ಮುನ್ನಡೆಸೋ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯ ಹೊಂದಿರೋ ಯಾವುದೇ ನಾಯಕ ಆದರೂ ಮುಂದುವರಿಬಹುದು. ಆಕಸ್ಮಿಕವಾಗಿ ಆರೋಗ್ಯ ಸಮಸ್ಯೆ, ಕಾನೂನಾತ್ಮಕ ಮತ್ತು ನೈತಿಕ ಅಡೆತಡೆ ಇದ್ರೆ ಆ ಹುದ್ದೆಯಿಂದ ಕೆಳಗಿಳಿಯೋ ನಿರ್ಧಾರವನ್ನ ಪ್ರಧಾನಿಯವರೇ ಕೈಗೊಳ್ಳೋಕೆ ಅವಕಾಶ ಇರುತ್ತೆ. ಇಲ್ಲ ಅಂದ್ರೆ ಲೋಕಸಭೆಯಲ್ಲಿ ಅವಿಶ್ವಾಸ ನಿರ್ಣಯ ಮಾಡಿ ಅಗತ್ಯ ಕ್ರಮವನ್ನು ಕೈಗೊಳ್ಳಬಹುದು. ಅದೇ ರೀ ಕಳೆದ ವರ್ಷ rahul gandhi ಮಾಡೋಕೆ ಹೋಗಿದ್ರಲ್ಲ ಹಾಗೆ. ಆದ್ರೆ ಆಗ rahul gandhi ಏನನ್ನು ಮಾಡೋದಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಅಲ್ಲಿ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡೋಕೆ ವಿಪಕ್ಷಗಳ ಬಳಿ ಬೇಕಾದಷ್ಟು ಸಂಸದರ ಬಲವೇ ಇರಲಿಲ್ಲ. ಆದರೂ ರಾಹುಲ್ ಅನ್ನೋ ಮನುಷ್ಯರು ಬಹಳ ಮೇಧಾವಿಗಳಾಗಿರೋದ್ರಿಂದ ಇಂತಹ ಕೆಲಸಗಳನ್ನ ಆಗಾಗ ಮಾಡೋ ಯೋಚನೆ ಮಾಡ್ತಾ ಇರ್ತಾರೆ. ಹಿಂದೆ ಏನು ಮುಂದೆ ಏನು ಅದು ಅವರಿಗೆ ಬೇಕಾಗಿಲ್ಲ, ಇರ್ಲಿ ಬಿಡಿ, ಅವರಿಗೆ ಖುಷಿ ಆಗೋಕೆ ಏನು ಬೇಕೋ ಅದನ್ನ ಅವರು ಮಾಡಿಕೊಳ್ತಾ ಇರ್ತಾರೆ. ಆದರೆ ವಯಸ್ಸಿನ ಕಾರಣವನ್ನು ಮುಂದಿಟ್ಟು ನಿವೃತ್ತಿಯ ಬಗ್ಗೆ ಮಾತನಾಡೋದು ಕೇವಲ ರಾಜಕೀಯ ಮತ್ತು ಕೈಲಾಗದವರ ಚರ್ಚೆಯ ಹೊರತು ಅದು ಸಾಂವಿಧಾನಿಕ ನಿಯಮ ಅಲ್ಲ. ಹಾಗಂತ ಪ್ರಧಾನಿ ಬದಲಾವಣೆ ಆಗಬೇಕು ಅನ್ನೋ ಚರ್ಚೆ ಭಾರತಕ್ಕೆ ಹೊಸದೇನೂ ಅಲ್ಲ. ಇತಿಹಾಸದ ಪುಟಗಳನ್ನು ಒಂದು ಸಲ ತೆಗೆದು ನೋಡಿದ್ರೆ ಇಂತಹ ಬೇಕಾದಷ್ಟು ಉದಾಹರಣೆಗಳು ನಮಗೆ ಸಿಗುತ್ತವೆ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾವಿರದ ಒಂಬೈನೂರ ಅರವತ್ನಾಲ್ಕರವರೆಗೆ ಹದಿನಾರು ವರ್ಷಗಳು ದೇಶವನ್ನು ಆಳಿದ್ದ ಮೊದಲ ಪ್ರಧಾನಿ, ಈಗಿನ ವಿಪಕ್ಷ ನಾಯಕ ರಾಹುಲ್ ಗಾಂಧಿಯ ಮುತ್ತಾತ Jawahar lal nehru ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದಾಗ ಎಪ್ಪತ್ತೆರಡು ವರ್ಷ ವಯಸ್ಸಾಗಿತ್ತು. ಆಗಲೂ ನೆಹರು ನಿವೃತ್ತಿ ಚರ್ಚೆಯಲ್ಲಿತ್ತು. ಆಗ ನೆಹರು, ಅಯ್ಯೋ ನಾನು ನಿವೃತ್ತಿ ಆಗಲ್ಲ, ಇನ್ನು ಒಂದಷ್ಟು ವರ್ಷಗಳು ಪ್ರಧಾನಿಯಾಗಿಯೇ ಇರ್ತೀನಿ ಅಂತ ಹೇಳಿದ್ರು. ಆಗ ನಮ್ಮ ಕನ್ನಡದ ಕವಿ ಗೋಪಾಲಕೃಷ್ಣ ಅಡಿಗರು ಅದನ್ನು ವಿಡಂಬನಾತ್ಮಕವಾಗಿ ನೆಹರು ನಿವೃತ್ತಿ ಆಗಲ್ಲ ಅನ್ನೋ ಕವನವನ್ನೇ ಬರೆದಿದ್ರು. ಆಗಲೂ ನಮ್ಮ ಜನರು ನೆಹರು ಅವರನ್ನ ಮೆಚ್ಚಿಕೊಂಡಿದ್ರು. ಅಲ್ಲಿ ಇದ್ದ ಕರ್ಮ ಅಂದ್ರೆ ಆಗ ಅವರಿಗೆ ಬದಲಿ ನಾಯಕರು ಇರಲಿಲ್ಲ ಅನ್ನೋದನ್ನ ಹೇಳ್ತಾರೆ. ಆದ್ರೆ ನಿಜ ಏನಂದ್ರೆ ಬದಲಿ ನಾಯಕರನ್ನ ಆ ಕುಟುಂಬ ಎಲ್ಲೂ ಬೆಳೆಸಲೇ ಇಲ್ಲ ಅನ್ನೋದು. ಇನ್ನು murarji desai ಅವರು ಪ್ರಧಾನಿಯಾಗಿ ಆಯ್ಕೆಯಾದಾಗ ಎಪ್ಪತ್ತೊಂದು ವರ್ಷ ವಯಸ್ಸಾಗಿತ್ತು. ದೇಸಾಯಿ ಅವರು ದೈಹಿಕವಾಗಿ ಸದೃಢರಾಗಿದ್ರು ಕೂಡ ಒಕ್ಕೂಟದ ಸರ್ಕಾರವನ್ನ ನಿಭಾಯಿಸೋದ್ರಲ್ಲಿ ವಿಫಲರಾಗಿದ್ರು. ಜನ ಮುಂದಿನ ಅವರಿಗೆ ಅಸ್ಥಿರತೆಯ ಬದಲಾಗಿ ಸ್ಥಿರವಾದ ಸರ್ಕಾರವನ್ನ ಆಯ್ಕೆ ಮಾಡಿದ್ರು. ತುರ್ತು ಪರಿಸ್ಥಿತಿಯ ಕರಾಳ ಅಧ್ಯಾಯದ ಹೊರತಾಗಿ ಕೂಡ ಸ್ಥಿರ ಸರ್ಕಾರ ಮತ್ತು ದಿಟ್ಟ ನಾಯಕತ್ವ ಬೇಕು ಅಂತ ನಮ್ಮ ದೇಶದ ಜನರು indira gandhi ಅವರನ್ನ ಮೂರನೇ ಬಾರಿಗೆ ಅಧಿಕಾರಕ್ಕೆ ತಗೊಂಡು ಬಂದಿದ್ರು. ಆದರೆ ಆಪರೇಷನ್ ಬ್ಲೂ ಸ್ಟಾರ್ ಕಾರಣದಿಂದ ತಮ್ಮ ಅರವತ್ತಾರನೇ ವಯಸ್ಸಲ್ಲಿ ಅಂಗರಕ್ಷಕರಿಂದ ಇಂದಿರಾ ಹತ್ಯೆ ಆಗಿತ್ತು. ಆಗ ಇಂದಿರಾ ಹತ್ಯೆ ಆಗದೇ ಇದ್ದಿದ್ರೆ congress ಗೆ ಅವರನ್ನು ಹೊರತುಪಡಿಸಿದ ಯಾವುದೇ ಆಯ್ಕೆಗಳು ಇರಲಿಲ್ಲ.
ಇನ್ನು ಮುಖ್ಯಮಂತ್ರಿಗಳಲ್ಲಿ ಅತಿ ಹೆಚ್ಚು ಅವಧಿ ಅಂದ್ರೆ ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಕಾಲ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾಗಿದ್ದವರು jyoti basu. ಅವರು ಮುಖ್ಯಮಂತ್ರಿಯಾಗಿ ತಮ್ಮ ಎಂಬತ್ತೈದನೇ ವಯಸ್ಸಿನವರೆಗೂ ಕಾರ್ಯವನ್ನು ನಿರ್ವಹಿಸಿದ್ರು. ಇಲ್ಲಿ ವಯಸ್ಸು ಅಡ್ಡಿಯಾಗಿರಲಿಲ್ಲ. ಕಳೆದ ಒಂಬತ್ತು ವರ್ಷಗಳಿಂದ ಕೇರಳದ ಮುಖ್ಯಮಂತ್ರಿಯಾಗಿರೋ pinarayi vijayan ಅವರಿಗೆ ಕೂಡ ಈಗಾಗಲೇ ಎಂಬತ್ತು ವರ್ಷ ಆಗಿದೆ. ಕರ್ನಾಟಕದ ಮುಖ್ಯಮಂತ್ರಿಯಾಗಿರೋ ಭಾಗ್ಯಗಳ ರಾಜ ಸಿದ್ದರಾಮಯ್ಯ ಅವರಿಗೂ ಎಪ್ಪತ್ತೆಂಟು ವರ್ಷ ಆಗ್ತಾ ಬಂತು. ಅವರ ಸೈದ್ಧಾಂತಿಕ ಆಡಳಿತಾತ್ಮಕ ಯೋಚನೆಗಳು ಏನೇ ಇದ್ರೂ ಹುರುಪನ್ನ ಇಟ್ಕೊಂಡು ವಯಸ್ಸಿಗೆ ಸೆಡ್ಡನ್ನ ಹೊಡೆದವರು. ಇಲ್ಲಿ ರಾಜಕೀಯದಲ್ಲಿ ವಯಸ್ಸಿಗಿಂತ ಮುಖ್ಯ ಆಗೋದು ನಾಯಕತ್ವದ ಕಿಚ್ಚು ಮತ್ತು ಜನರ ವಿಶ್ವಾಸ. ಗೆಳೆಯರೇ, ಹಾಗಂತ ಇಂತಹ ವಯಸ್ಸಿಗೆ ಸಂಬಂಧಪಟ್ಟ ವಿದ್ಯಮಾನಗಳು ಭಾರತಕ್ಕೆ ಸೀಮಿತ ಆಗಿದೆಯಾ ಅಂದ್ರೆ ಖಂಡಿತ ಇಲ್ಲ. ಜಗತ್ತಿನ ದೊಡ್ಡಣ್ಣ ಅಂತ ಕರೆಸಿಕೊಳ್ಳೋ ಅಮೆರಿಕವನ್ನ ನೋಡಿದ್ರು ಅದು ನಮಗೆಲ್ಲ ಕಾಣಿಸುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಎಂಬತ್ತೊಂದು ವರ್ಷದ ಜೋ ಬೈಡನ್ ಮತ್ತು ಎಪ್ಪತ್ತೆಂಟು ವರ್ಷದ ಡೊನಾಲ್ಡ್ ಟ್ರಂಪ್ ನಡುವೆ ನಡೆದಿತ್ತು. ಈ ಇಬ್ಬರು ನಾಯಕರು ಶತಕದ ಅಂಚಿನಲ್ಲಿದ್ದವರು. ಬೈಡನ್ ಅವರ ಬದಲಾಗಿ ಅರವತ್ತು ವರ್ಷದ ಕಮಲಾ ಹ್ಯಾರಿಸ್ ಅವರನ್ನ ಕಣಕ್ಕೆ ಇಳಿಸಿದ್ರು ಕೂಡ ಅಮೆರಿಕದ ಜನರು ವಯಸ್ಸಿಗಿಂತ ಹೆಚ್ಚಾಗಿ ದೇಶವನ್ನ ಮುನ್ನಡೆಸೋ ದಿಟ್ಟತನ, ಅನುಭವ ಮತ್ತು ಸೈದ್ಧಾಂತಿಕ ಬದ್ಧತೆಗೆ ಮತವನ್ನ ಹಾಕಿದ್ರು. ಟ್ರಂಪ್ ಅವರ ಗೆಲುವು, ನಾಯಕನ ವಯಸ್ಸು ಮತದಾರರಿಗೆ ಇಲ್ಲಿ ಬೇಕಾಗಿರಲಿಲ್ಲ ಅನ್ನೋದನ್ನ ಇಡೀ ಜಗತ್ತಿಗೆ ಸಾರಿ ಸಾರಿ ಹೇಳಿತ್ತು. ಹಿಂಗಿದ್ದಾಗ ಭಾರತದ ಪ್ರಧಾನಿ narendra modi ಹದಿನಾಲ್ಕು ವರ್ಷಗಳ ಕಾಲ ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದವರು. ಕಳೆದ ಹನ್ನೊಂದು ವರ್ಷಗಳಿಂದ ದೇಶದ ಪ್ರಧಾನಿಯಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಪ್ರಧಾನಿಯಾಗಿ ಇನ್ನೂ ಒಂದಷ್ಟು ವರ್ಷಗಳು ಯಾಕ್ರಿ ಮುಂದುವರಿಬೇಕು ಅನ್ನೋರಿಗೆ ಬಹಳಷ್ಟು ಕಾರಣಗಳು ಸಿಗುತ್ತವೆ. ಅದೇನಂದ್ರೆ, ಮೋದಿಯವರು ಇಪ್ಪತ್ತೈದಕ್ಕೂ ಹೆಚ್ಚು ವರ್ಷಗಳಿಂದ ಸಾರ್ವಜನಿಕ ಬದುಕಿನಲ್ಲಿ ನಿರ್ಣಾಯಕ ಹುದ್ದೆಗಳಲ್ಲಿ ಇದ್ರು. ಅವರ ಜನಪ್ರಿಯತೆ ಕುಗ್ಗಿಲ್ಲ, ಚಾರಿತ್ರಕ್ಕೆ ಕಳಂಕ ಅನ್ನೋದು ಮೆತ್ತಿಕೊಂಡಿಲ್ಲ, ಭ್ರಷ್ಟಾಚಾರ ಅನ್ನೋದು ಹತ್ತಿರಕ್ಕೂ ಬಂದಿಲ್ಲ. ವಿದೇಶ ಪ್ರವಾಸಕ್ಕೆ ಹೋದರೆ ದಿನಪೂರ್ತಿ ಶೃಂಗಸಭೆ, ವಿದೇಶಿ ಗಣ್ಯರ ಜೊತೆ ಮಾತುಕತೆಯನ್ನು ನಡೆಸಿ ರಾತ್ರಿ ವೇಳೆ ಪ್ರಯಾಣವನ್ನು ಮಾಡಿ ಮರುದಿನ ಬೆಳಿಗ್ಗೆ ಮತ್ತೆ ನಾಲ್ಕು ರಾಜ್ಯಗಳಲ್ಲಿ ಬೇರೆ ಬೇರೆ ಕಾಮಗಾರಿಗಳನ್ನು ಉದ್ಘಾಟನೆ ಮಾಡಿ ತುಂಬಿದ ಸಭೆಗಳಲ್ಲಿ ಮಾತಾಡೋ ಹುರುಪು ಹುಮ್ಮಸ್ಸು ಮೋದಿಯವರದ್ದು. ಅದೇ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪೂರ್ತಿಯಾಗಿ ಎಂಟರಿಂದ ಒಂಬತ್ತು ಗಂಟೆಗಳ ಕಾಲ ನಿದ್ರೆಯನ್ನು ಮಾಡಿದರೂ ಕೂಡ ವಿಧಾನಸಭೆಯಲ್ಲಿ ಏನು ಮಾಡ್ತಾ ಇರ್ತಾರೆ ಅನ್ನೋದು ನಮಗೆಲ್ಲ ನೋಡೋಕೆ ಬಹಳಷ್ಟು ಸಲ ಸಿಕ್ಕಿದೆ. ಅದನ್ನು ಬಹುತೇಕರು ನೋಡಿಯೇ ನಿದ್ರೆ ರಾಮಯ್ಯ ಅನ್ನೋ ನಾಮಕರಣವನ್ನು ಮಾಡಿಬಿಟ್ಟಿದ್ದಾರೆ. ಇನ್ನು modi ಪಾಕಿಸ್ತಾನದ ವಿರುದ್ಧ ಮಾಡಿದ್ದ ಆಪರೇಷನ್ ಸಿಂಧೂರ ವೇಳೆಯಲ್ಲೂ ಭಾರತದ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಮತ್ತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಜೊತೆ ರಾತ್ರಿ ಪೂರ್ತಿ ಕುಳಿತು ಕ್ಷಣ ಕ್ಷಣದ ಮಾಹಿತಿಯನ್ನ ಪ್ರಧಾನಿ modi ಪಡೆದುಕೊಳ್ತಾ ಇದ್ರು ಅನ್ನೋದನ್ನ ಕೇಳಿದ ಎಂಥವರಿಗೂ ಅವರ ಉತ್ಸಾಹದ ಬಗ್ಗೆ ಆಶ್ಚರ್ಯ ಪಡದೇ ಇರೋದಕ್ಕೆ ಸಾಧ್ಯ ಆದ್ರೂ ಇದೆಯಾ? ಯೋಚನೆಯನ್ನ ಮಾಡಿ. ಇನ್ನು ಈಗಿನ ಜಿಯೋ ಪಾಲಿಟಿಕ್ಸ್ ಮೊದಲಿನ ಹಾಗಿಲ್ಲ. ನಾನೇ ಬಲಾಢ್ಯ, ನಾನೇ ಶಕ್ತಿಶಾಲಿ ಅನ್ನೋ ದೇಶಗಳ ಮನಸ್ಥಿತಿ ಇನ್ನೊಂದು ದೇಶದ ಕಾಲೆಳೆಯೋ ಕೆಲಸವನ್ನ ಮಾಡ್ತಾನೆ ಬಂದಿವೆ. ಅದರಲ್ಲೂ ಕೆಲ ರಾಷ್ಟ್ರಗಳು ತಮ್ಮ ಅಪಾಯಕಾರಿ ಯೋಚನೆಗಳಿಂದ ಗುರುತಿಸಿಕೊಳ್ತಾ ಇವೆ. ಇದೆಲ್ಲದರ ಮಧ್ಯೆ ಗುಲಾಬ್ ಜಾಮೂನ್ ಪಾಕಿಸ್ತಾನ ಇನ್ನೊಂದು ಕಡೆ ಕುತಂತ್ರಕ್ಕೆ ಹೆಸರುವಾಸಿಯಾಗಿರೋ ಚೀನಾ, ಮತ್ತೊಂದು ಕಡೆ ರಷ್ಯಾ ಮತ್ತು ಅಮೆರಿಕವನ್ನ ಸರಿಯಾಗಿ ನೋಡಿಕೊಳ್ಳಬೇಕಾದ ಪರಿಸ್ಥಿತಿ. ಯುಕ್ರೇನ್ ಯುದ್ಧ ಇರಲಿ, ಇಸ್ರೇಲ್ ಹಮಾಸ್ ಕದನ ಆಗಲಿ, ಭಾರತದ ಹಿತಾಸಕ್ತಿ ಒಂದೇ ನಮ್ಮ ನಿಲುವು ಅನ್ನೋ modi. ಇನ್ನು ರಷ್ಯಾದ ಅಧ್ಯಕ್ಷ ಪುಟಿನ್ ಜೊತೆ ಕೂತ್ಕೊಂಡು ಇದು ಯುದ್ಧ ಮಾಡೋ ಸಮಯ ಅಲ್ಲ ಅಂತ ಹೇಳೋ ಮಾನವ. ಟ್ರಂಪ್ ದುಬಾರಿ ತೆರಿಗೆ ನೀತಿಗೆ ಸೆಡ್ಡನ್ನು ಹೊಡೆದು ದೊಡ್ಡಣ್ಣನನ್ನೇ ಬಗ್ಗಿಸೋ ತಂತ್ರಗಾರಿಕೆ. ಹಾಗಾಗಿ ಕೆಟ್ಟ ಜಾಗತಿಕ ಸಂದರ್ಭದಲ್ಲಿ ಇನ್ನಷ್ಟು ವರ್ಷಗಳು ಮೋದಿಯವರ ನಾಯಕತ್ವ ಭಾರತಕ್ಕೆ ಬೇಕಾಗಿದೆ. ಇಲ್ಲದೇ ಇದ್ರೆ ಭಾರತವನ್ನು ಅಲುಗಾಡಿಸೋಕೆ ಜಾಗತಿಕ ಶಕ್ತಿಗಳಿಗೆ ಅತಿ ಸುಲಭ ಆಗಿಬಿಡುತ್ತೆ. ಇನ್ನು ಪ್ರಧಾನಿ modi ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಗರಡಿಯಲ್ಲಿ ಬೆಳೆದವರು. ತಮ್ಮ ಕುಟುಂಬವನ್ನು ತೊರೆದು ಸಂಘದ ಪ್ರಚಾರಕರಾಗಿ ಜೀವನವನ್ನು ಮುಡಿಪಾಗಿಟ್ಟವರು. ಆಧ್ಯಾತ್ಮಿಕ ಸೆಳೆತಕ್ಕೆ ಒಳಗಾಗಿ ಸಿದ್ಧಿಯನ್ನು ಹುಡುಕಿ ಹಿಮಾಲಯವನ್ನು ಏರಿದವರು. ಯೋಗ ಹಾಗೂ ಪ್ರಾಣಾಯಾಮವನ್ನು ಜೀವನದ ಒಂದು ಭಾಗವಾಗಿ ಮಾಡಿಕೊಂಡವರು. ಇವೆಲ್ಲವೂ ಅವರ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಡೋದಕ್ಕೆ ಕಾರಣ ಅನ್ನೋದು ಬಹುತೇಕರಿಗೆ ಗೊತ್ತೇ ಇದೆ. ಸಂಘದ ಸಹವಾಸ ಸಮರ್ಪಣೆಯ ಭಾವವನ್ನು ಇನ್ನಷ್ಟು ಗಟ್ಟಿ ಮಾಡಿದೆ. ಈಗಲೂ ನವರಾತ್ರಿ ಸೇರಿ ಹಲವು ಸಂದರ್ಭಗಳಲ್ಲಿ ಉಪವಾಸವನ್ನು ಮಾಡ್ತಾರೆ. ಆಗಲೂ ಸಹ ಅವರ ದೈನಂದಿನ ಕಾರ್ಯಗಳನ್ನು ಮರೆಯಲ್ಲ. ವಿದೇಶ ಪ್ರಯಾಣ ಮಾಡಿ ಅವರ ಎಂದಿನ ಕಾರ್ಯಗಳನ್ನು ನಿರ್ವಹಣೆ ಮಾಡ್ತಾರೆ. ಜೊತೆಗೆ ತಮ್ಮ ಕರ್ತವ್ಯಗಳನ್ನು ಚಾಚು ತಪ್ಪದೆ ಮಾಡ್ತಾನೆ ಇರ್ತಾರೆ. ಇಷ್ಟೆಲ್ಲ ಮಾಡಿದ್ರು ಒಂದಷ್ಟು ಜನರಿಗೆ ಈಗಲೂ ಪ್ರಧಾನಿಯಾಗಿ ಯಾಕೆ modi ಅವರೇ ಬೇಕು ಅಂದರೆ ಎರಡು ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ ಭಾರತ ಆಗೋ ಗುರಿಯನ್ನು ಹೊಂದಿದ್ದೀವಿ. ಈಗಾಗಲೇ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಆಗೋ ಕಡೆ ದಾಪುಗಾಲನ್ನು ಇಟ್ಟಿದ್ದೀವಿ. ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ಮಾತ್ರ ಅಲ್ಲ, ಅತಿ ದೊಡ್ಡ ಉತ್ಪಾದಕ ದೇಶವಾಗೋ, ಜಾಗತಿಕ ಮಟ್ಟದಲ್ಲಿ ನಿರ್ಣಾಯಕ ಕೊಂಡಿಯಾಗೋ ರಕ್ಷಣಾ ವಲಯದಲ್ಲಿ ಸ್ವಾವಲಂಬನೆ ಸಾಧಿಸೋ, ಬಡತನ ರೇಖೆಯಿಂದ ಮೇಲೆ ಪುಟಿದೇಳೋ ಗುರಿಯನ್ನು ಹೊಂದಿರುವಾಗ ಈ ಗುರಿ ಸಾಧನೆ ಮಾಡೋಕೆ ಇನ್ನು ಕೆಲ ವರ್ಷಗಳು ಸ್ಥಿರ ಸರ್ಕಾರ ಬೇಕಾಗತ್ತೆ. ಓಲೈಕೆ ರಾಜಕಾರಣ ಮಾಡದೆ ಪ್ರಗತಿಯನ್ನು ಯೋಚನೆ ಮಾಡಿ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿ, ಟ್ರಿಪಲ್ ತಲಾಕ್ ನಿಷೇಧ, ವಕ್ಫ್ ಕಾಯ್ದೆ ತಿದ್ದುಪಡಿಯಂತಹ ದಿಟ್ಟ ನಿರ್ಧಾರ ತೆಗೆದುಕೊಳ್ಳೋ ನಾಯಕತ್ವ ಪ್ರಧಾನಿ ಮೋದಿಯವರ ಮುಂದಾಳತ್ವದಲ್ಲಿ ಭಾರತಕ್ಕೆ ಬೇಕಾಗಿದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಇಲ್ಲಿ ಬಹಳಷ್ಟು ಕುತೂಹಲ ಮೂಡಿಸೋದು ಮೋದಿಯವರ ಬಗ್ಗೆ rss ಯಾವ ನಿಲುವನ್ನು ತೆಗೆದುಕೊಳ್ಳುತ್ತೆ ಅಂತ. ಯಾಕಂದರೆ bjp ಅಧ್ಯಕ್ಷರ ಆಯ್ಕೆ ಆಗಲಿ, ಯಾವುದೇ ನಿರ್ಣಾಯಕ ವಿಚಾರಗಳಲ್ಲಿ rss ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಈ ಹಿಂದೆ ಮೋಹನ್ ಭಗವತ್ ಎಪ್ಪತ್ತೈದು ವರ್ಷಗಳ ಬಳಿಕ modi ನಿವೃತ್ತಿ ಆಗಬೇಕು ಅನ್ನೋದನ್ನು ಹೇಳಿದ್ರು. ಇದು modi ಅವರನ್ನೇ ಟಾರ್ಗೆಟ್ ಮಾಡಿ ಹೇಳಿದ್ದಾರೆ ಅಂತ ಕೆಲವರು ಬಿಂಬಿಸಿದ್ದು ಆಯಿತು. ನಂತರ ಮೋಹನ್ ಭಗವತ್ ಅದಕ್ಕೂ ಕ್ಲಾರಿಟಿ ಕೊಟ್ಟರು ಅಥವಾ ತಿಪ್ಪೆ ಸಾರಿಸಿದ್ರು, ಅದು ನಮಗೆ ಗೊತ್ತಿಲ್ಲ. ನಾನು ಹೇಳಿದ ಅರ್ಥವೇ ಬೇರೆ, ಅದನ್ನು ಬೇರೆಯದ್ದೇ ರೀತಿ ಬಿಂಬಿಸಿದ್ದಾರೆ ಅನ್ನೋದನ್ನು ಹೇಳಿದ್ದಾಯ್ತು. ಜೊತೆಗೆ ಜಾಗತಿಕ ಮಟ್ಟದಲ್ಲಿ ಇಂತಹ ನಿರ್ಣಾಯಕ ಬೆಳವಣಿಗೆಗಳು ಆಗೋವಾಗ modi ಅವರ ನಿವೃತ್ತಿಯನ್ನು rss ಬಯಸಲ್ಲ ಅಂತ ಹೇಳಿದ್ರು. ಅದರಲ್ಲೂ ಇಂತಹ ಸಮಯದಲ್ಲಿ ಮೋದಿಯನ್ನು ಮುಟ್ಟೋಕೆ ಹೋದರೆ ಅದು bjp ಗೆ ಕೆಟ್ಟ ಹೆಸರು ಮತ್ತು ಆರ್ ಎಸ್ ಎಸ್ಗೂ ಕೆಟ್ಟ ಹೆಸರು.
ಹಾಗಾಗಿ ಪವರ್ಫುಲ್ ಆಗಿರೋ ಮೋದಿಯವರನ್ನ ಕೆಳಗಿಳಿಸೋ ಯೋಚನೆಯನ್ನ ಮಾಡಲ್ಲ. ಇಂಥದ್ದೇ ಸಮಯದಲ್ಲಿ ಮೋದಿಗೆ ಪರ್ಯಾಯ ನಾಯಕ ಯಾರು ಅನ್ನೋ ಚರ್ಚೆಗಳು ನಡೀತಾನೆ ಇರುತ್ತವೆ. ಯಾಕಂದ್ರೆ ಅವರ ಹಾಗೆ ದಿಟ್ಟ ನಿರ್ಧಾರ ಮತ್ತು ಜಾಗತಿಕ ಮಟ್ಟದಲ್ಲಿ ಎಲ್ಲವನ್ನ ನಿಭಾಯಿಸಬಲ್ಲ ನಾಯಕ ಇದ್ದಾರಾ ಅನ್ನೋದು. ಆದರೆ ಮುಂದಿನ ಬಾರಿ ಕೂಡ ಮೋದಿಯವರೇ ಪ್ರಧಾನಿ ಆಗ್ತಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಅಮಿತ್ ಶಾ ಮತ್ತು ಉತ್ತರ ಪ್ರದೇಶದ ಸಿ ಎಂ ಯೋಗಿ ಆದಿತ್ಯನಾಥ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಆದರೂ ಮೋದಿಯಷ್ಟು ಪ್ರಸಿದ್ಧರಾಗಿಲ್ಲ ಅನ್ನೋದು ಕೂಡ modi ನಾಯಕತ್ವಕ್ಕೆ bjp ಕಟ್ಟು ಬಿದ್ದಿದೆ ಅನ್ನೋದು ನಿಜ. ಇದು ಗೆಳೆಯರೇ, modi modi ಎಪ್ಪತ್ತೈದು ವರ್ಷಗಳಾದರೂ ನಿಲ್ಲದೆ ಮುಂದಕ್ಕೆ ಹೋಗ್ತಾ ದೇಶಕ್ಕೆ ಅದೆಷ್ಟು ಬೇಕಾಗಿದ್ದಾರೆ ಅನ್ನೋದರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.